ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಮಾ, ಏನು ಮಾಡ್ತೀಯಾ?
ಹಾಂ, ಈಗಳಮ್ಮ Huruli kalu chatni ಮಾಡೋಣ ಅಂತಿದ್ದೀನಿ.
Huruli kalu chatni.
ಹಾಂ, ಹುರುಳಿಕಾಳು ತಗೊಂಡಿದ್ದೀನಿ.
ಹುರುಳಿಕಾಳು ತಗೊಂಡಿದ್ಯಾ? ಹ್ಞೂ
ಈಗ ಒಂಚೂರು ಕಡಲೆ ಬೀಜ ತಗೊಂಡಿದ್ದೀನಿ, ಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಬೆಳ್ಳುಳ್ಳಿ ಸುಲ್ದಿಟ್ಕೊಂಡಿದ್ದೀನಿ, ಹುಣ್ಸೆಹಣ್ಣು ತೊಳೆದಿಟ್ಕೊಂಡಿದ್ದೀನಿ, ಕಾಯಿ ತುರಿದಿಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ತಿತ್ತಿಕ್ಕೊಂಡಿದ್ದೀನಿ.
ಹ್ಞೂ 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 ತಿತ್ತಿಕೊಂಡಿದ್ಯಾ?
ಹ್ಞೂ ಹ್ಞೂ
ಹಾಂ, ನೆಕ್ಸ್ಟು
ಹುರುಳಿಕಾಳು ಹುರ್ಕೊಂತೀನಮ್ಮ.
ಹುರುಳಿಕಾಳು ಹುರ್ಕೊಂತೀಯಾ?
ಹ್ಞೂ
ಹ್ಞೂ
Huruli kalu chatni ಬಲ್ ಚಂದ.
ಹ್ಞೂ ಬಲ್ ಚಂದ ಅದೆಂತದ?
ಹ್ಞೂ ಹ್ಞೂನಮ್ಮ, ಚೆನ್ನಾಗಿರುತ್ತೆ Huruli kalu chatni.
ಹಾಂ
ಅವಾಗ ದನಿನ ಜಾತ್ರೆಗೆ ದನಿಗೋ ದ ದನ ಹೊಡ್ಕೊಂಡು ಹೋಗಾರಲ್ಲ ಜಾತ್ರೆಗೆ, ಎತ್ತಿನ ಜಾತ್ರೆಗೆ, ಅವಾಗ ಏನು ಮಾಡಾರು, ಹುರಿದು ಬಿಟ್ಟು ಹುರುಳಿಕಾಳು ಕಡಲೆ ಬೀಜ ಎಲ್ಲ ಹುರಿದ್ಬಿಟ್ಟು ಚಟ್ನಿ ಮಾಡಿ ಒಂದೊಂದು ಮುದ್ದೆ ಹಾಕಿ ಕಳಿಸ್ಬಿಡೋರು.
ಹ್ಞೂ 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 ಅಂದರೆ ನಮ್ಮ ಕಡೆ ದನಿನ ಜಾತ್ರೆ ನಡೆಯುತ್ತೆ, ವಾರಗಟ್ಟಲೆ ಹೋಗ್ತಾರೆ ಜಾತ್ರೆಗೆ.
ಹ್ಞೂ
ಆ ಟೈಮ್ಗೆ ಈ ಚಟ್ನಿ ಮಾಡ್ಬಿಟ್ಟು ಕೊಡ್ತಾಯಿದ್ರಾ?
ಹಾಂ ಚಟ್ನಿ ಮಾಡಿಬಿಟ್ಟು ಒಂದು ಊಟ್ಗೆ ರೊಟ್ಟಿ ಅವು ಮಾಡಿ ಕಳಿಸ್ಬಿಡೋರು.
ಹ್ಞೂ ಹ್ಞೂ
ತಿರುಗಿ ಬೆಳಗ್ಗೆ ತಿನ್ಬೇಕಲ್ಲ, ಸಂಜೆ ಅಷ್ಟೊತ್ತಿಗೆ ಹೋದರೆ ಬೆಳಗ್ಗೆ ತಿನ್ಬೇಕಲ್ಲಿ ಬೇಕಲ್ಲ, ಅದಕ್ಕೆ ಚಟ್ನಿ ಮಾಡಿ ಇದನ್ನು ಕೊಟ್ಟು ಕಳಿಸ್ಬಿಡೋರು.
ಹ್ಞೂ ಹ್ಞೂ ಹ್ಞೂ
ಒಂದು ಊಟಕ್ಕೆ ಅನ್ನ ಮಾಡಿ.
ಹ್ಞೂ
ಹ್ಞೂ ಅದನ್ನು ಎರಡು ಊಟೆ ಉಣ್ಣಾರು ನೋಡು ಇಕ್ಕೊಂಡು.
ಬರಾ.
ಹ್ಞೂ
ಹ್ಞೂ
ಕಡಲೆ ಬೀಜ ಹುರುಳಿಕಾಳು ಚಟ್ನಿ ಮಾಡಿ ಕಳಿಸಿರೆ ಎರಡು ಊಟೆ ಮೂರು ಊಟೆ ರೊಟ್ಟಿ ಅನ್ನ ಒಂದಿನ ಉಂಬರು, ಅಡಿಕೆ ಪಟ್ಟಿಗೆ ಹಾಕಿ ಕಳ್ಸೋರು.
ಹ್ಞೂ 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 ಹ್ಞೂ
ಎರಡು ಮೂರು ದಿನ ಇರೋದು. ಇದನ್ನು ಚಟ್ನಿ ತಿ ಅದು ತಿಂದರೆ ರುಚಿ ಬಿಟ್ಟರೆ ತಿಂದಿದ್ದವ್ರಿಗೆಲ್ಲ ರುಚಿ ಇರಲ್ಲ, ಅದೇನ ಗೊತ್ತಾಗಲ್ಲ.
ಹ್ಞೂ ತಿಂದಿದ್ದವ್ರಿಗೆಲ್ಲ ಗೊತ್ತಾಗಲ್ಲ.
ಬಲ್ಲಾರೆ ಬಲ್ಲಾರು ಬೆಲ್ಲದ ಸವಿಯನ್ನ, ಎಲ್ಲರೂ ಬಲ್ಲಾರು ಬೆಲ್ಲದ ಸವಿಯನ್ನ ಅಂತ.
ಹ್ಞೂ ಹ್ಞೂ
ಎಲ್ಲರಿಗೂ ಏನ್ ಗೊತ್ತು ಬೆಲ್ಲದ ಸವಿ?
ಹ್ಞೂ ತಿ
ಅದನ್ನ ಬೆಲ್ಲ ತಿಂದಿರೋರ್ಗೆ ಬೆಲ್ಲದ ಸವಿ ಗೊತ್ತಿರೋದು.
ಹಾಂ
ಹ್ಮ್ ಅದಕ್ಕೆ ಹೇಳೋದು ಒಂದು ಇದನ್ನ, ಯಾರು ಬ ಬಲ್ಲಾರೆ ಬಲ್ಲಾರು ಬೆಲ್ಲದ ಸವಿಯನು, ಎಲ್ಲರೂ ಬಲ್ಲಾರು ಬೆಲ್ಲದ ಸವಿಯನು.
ಹ್ಞೂ ಹ್ಞೂ ಹಾಂ
ನೋಡಮ್ಮ, ಹಿಂಗೆ ಕೆಂಪು ಹುರ್ಕೋಬೇಕು ಚಟ್ನಿ ಮಾಡೋಕ್ಕೆ.
ಹ್ಞೂ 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 ನೆಕ್ಸ್ಟು
ನೆಕ್ಸ್ಟು ಈಗಳಮ್ಮ ಕಡಲೆ ಬೀಜ ಹುರ್ಕೊಂತೀನಿ
ಹ್ಞೂ
ನೋಡು.
ಆದ್ವಾ?
ಹ್ಞೂ ಆದ್ವು ಇವು ಹಿಂಗೆ ಕೆಂಪಾಳ ಹುರ್ಕೊಂಡ್ರೆ ಚಟ್ನಿ ರುಚಿಯಾಗಿರ್ತೈತಿ.
ಹ್ಞೂ ಹ್ಞೂ
ಹ್ಞೂ ಚಂದ ಹಿಂಗೆ ಯಾವುದೇ ಆಯ್ತು ಹಿಂಗೆ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ಕರಿಬೇವಿನ ಸೊಪ್ಪು ಬೆಳ್ಳುಳ್ಳಿ ಎಲ್ಲ ಹುರ್ದ್ಕೊಂತೀನಿ, ತೆಗಿತೀನಮ್ಮ.
ಆದ್ವಾ?
ಹ್ಞೂ ಆಗ್ಯಾವೆ ಅವು ಅಷ್ಟೇ, ಎಲ್ಲ ಕೆಂಪು ಹುರ್ಕೋಬೇಕು.
ಹ್ಞೂ ಹ್ಞೂ
ಎಲ್ಲ ಹುರಿದಿದ್ದಾಯ್ತು, ಈಗ ರುಬ್ಕೊಬತ್ತೀನಿ.
ಹ್ಞೂ. ರುಬ್ತೀಯಾ ಎಲ್ಲನ?
ಹಾಂ ಹ್ಞೂ
ರುಬ್ಕೊಳಕ್ ಬಂದಾ?
ಹ್ಞೂ ರುಬ್ಕೊಂತೀನಮ್ಮ. ಉಪ್ಪು ಹಾಕ್ಯಂತೀನಿ, ಉಪ್ಪು ತೋರಿಸಿಲ್ಲ.
ಹ್ಞೂ ಹ್ಞೂ. ಉಪ್ಪು.
ಹ್ಞೂ ಉಪ್ಪು.
ಹ್ಞೂ. ಇವೆಲ್ಲ ಒಂದೊಂದೇ ಹಾಕ್ಕಂತೀಯ?
ಹಾಂ ಈಗ ಜೀರಿಗೆ ತೋರಿಸಿಲ್ಲ, ಜೀರಿಗೆ ಹಾಕ್ಯಂತೀನಿ.
ಹ್ಞೂ ಹ್ಞೂ. ಜೀರಿಗೆ.
ಜೀರಿಗೆ
ಅದ್ರಾಗ ಒಂದೊಂದು ಮೆಣಸವೆ.
ಹ್ಞೂ ಮೆಣಸಿದ್ರೆ ಏನಾಗಲ್ಲ, ಮೆಣಸು ಒಳ್ಳೇದು ಹೇಳು.
ಹ್ಞೂ.
ಈಗ ಮೆಣಸಿನ್ಕಾಯಿನೂ ಹಾಕ್ಯಂತೀನಿ.
ಅಲ್ಲ, ಅವ್ರಿಗೆ ಹೇಳ್ದೆ, ಆಮೇಲೆ ಹೇಳಿಲ್ಲ ಅನ್ಕೊಂತಾರೆ.
ಹ್ಞೂ ಹ್ಞೂ ಮೆಣಸಿದ್ರೆ ಒಳ್ಳೇದು ಹೇಳು.
ಹ್ಞೂ
ಸಾಕು ಮೆಣಸಿನ್ಕಾಯಿ ಸಾಕು ಅನಿಸುತ್ತೆ.
ಹ್ಞೂ.
ಇವೆಲ್ಲ ಅವು ಒಂದು ಸುತ್ತು ರುಬ್ಕೊಂಡ್ಮೇಲೆ ಇವನ್ನೆಲ್ಲ ಹಾಕ್ಯಂತೀನಿ, ಇಲ್ಲಿರಲಿ.
ಮೊದಲು ಇದೆಲ್ಲ ರುಬ್ಕೊಂತೀಯಾ?
ಹ್ಞೂ ಮೆಣಸಿನ್ಕಾಯಿ ಹುಳ್ಳಿಕಾಳು ಫಸ್ಟ್ ರುಬ್ಕೊಂತೀನಿ, ಅದೆಲ್ಲ ಒಂದು ಸುತ್ತು ನುಣ್ಗಾಗ್ಬೇಕಲ್ಲ.
ಹ್ಞೂ. ನುಣ್ಗಾಗಲ್ಲ, ಫಸ್ಟ್ ರುಬ್ಕೊಬೇಕು.
ಹಾಂ ಫಸ್ಟ್ ಇವನ್ನ ರುಬ್ಕೊಂತೀನಿ, ಇವೇನು ಲಾಸ್ಟ್ಗೆ ಹಾಕ್ಯಂಡ್ರೆ ಆಗ್ತೈತಿ.
ಹ್ಞೂ ಹ್ಞೂ
ಹಾಕ್ಯಂತೀನಿ ಹುಳ್ಳಿಕಾಳು. ಇವೊಂದೆರಡು ಸುತ್ತು ನುಣ್ಗಾಗ್ಬೇಕು ಇವು, ಅದಕ್ಕೆ ಫಸ್ಟ್ ರುಬ್ತೀನಿ.
ಹ್ಞೂ ಹ್ಞೂ
ನೋಡು ಹುಳ್ಳಿಕಾಳು ನೆಗ್ಗಿಸ್ದಂಗೆ ಆಗ್ಬೇಕು ಅಂತಾರಲ್ಲ, ಹಂಗೆ ಇದೆ ಸೊಂಡು, ಹುಳ್ಳಿಕಾಳು ಸೊಂಡು
ಹ್ಞೂ ಹ್ಞೂ. ಹುಳ್ಳಿಕಾಳು ಹುರ್ದಂಗೆ ಹುರಿತೀಯ ಅಂತ ಏನು?
ಅಲ್ಲ, ಹುಳ್ಳಿಕಾಳು ಮಾತಾಡೋದನ್ನ ಹುಳ್ಳಿಕಾಳು ಹುರ್ದಂಗೆ.
ಹಾಂ. ಹ್ಞೂ
ಇದು ನೆಗ್ತಾವ ನೋಡು,
ಹ್ಞೂ
ಹುಳ್ಳಿಕಾಳು ನೆಗ್ದಂಗೆ ಆಗ್ತೈತಿ ಅಂತಾರಲ್ಲ.
ಹ್ಞೂ.
ಹ್ಮ್
ಈಗಲೇ ನೋಡು ಅದ್ರ ವಾಸನೆ ಹೆಂಗೆ ಬರ್ತಾ ಐತೆ.
ಹಾ ಅದ್ರ ವಾಸನೆ ಎಷ್ಟು ಗಮ್ ಅಂತೈತಿ.
ಹ್ಞೂ
ಇನ್ನ ಬೆಳ್ಳುಳ್ಳಿ ಹಾಕಿಲ್ಲ, ಹುಣಸೆ ಹಣ್ಣು ಹಾಕಿಲ್ಲ, ಎಂಥದು ಇಲ್ಲ, ಬರೀ ಅದ್ರ ಸ್ಮೆಲ್ಲೇ ಹಂಗೈತಿ.
ಹ್ಞೂ. ಬರೀ ಅದು ಸ್ಮೆಲ್ಲೇ.
ಈಗ ಹ್ಮ್ ಕಡಲೆ ಬೀಜ ಅದು ಹಾಕ್ಯಂತೀನಿ.
ಆಯ್ತಮ್ಮ. ಹ್ಞೂ. ಹಿಂಗೆ ರುಬ್ಕೊಂಡು ಕಡಲೆ ಬೀಜ ಹಾಕ್ಕಂತೀಯ.
ಹ್ಮ್ ಕಡಲೆ ಬೀಜ ಹಾಕಿ, ಕಡಲೆ ಬೀಜ ಕಾಯಿ ಎಲ್ಲ ಹಾಕಿ,
ಹ್ಞೂ ಹ್ಞೂ
ಸೊಪ್ಪು ಬೆಳ್ಳುಳ್ಳಿ ಎಲ್ಲನೂ.
ಹ್ಞೂ. ನೀರು ಹಾಕ್ಕೊಂಡು ಒಂದು ಸ್ವಲ್ಪ.
ಹ್ಮ್ ನೀರು ನೀರು ಹಾಕಿದ್ರೆ ತಾನೇ ನುಣ್ಗಾಗದ.
ಹ್ಞೂ. ಸೌಂಡ್ರು ಕೊಡ್ತೀಯಲ್ಲಮ್ಮ.
ಹ್ಮ್
ಹಾಂ.
ನೀರು ಹಾಕ್ದಲ್ಲ ಇದ್ರ ನುಣ್ಗೆಲ್ಲ ಆಗ್ತೈತಮ್ಮ.
ಹ್ಞೂ. ಕಲ್ತು ಬಿಟ್ಟೆ ನೀನು.
ಹ್ಮ್ ನೋಡಿ ಹೆಂಗ ಇರೋದು ಗುಂಡು,
ಹ್ಞೂ.
ಯಾವ ರಾಯಿನ ಗುಂಡು, ಈ ರಾಯಿನ ಗುಂಡಲ್ಲ.
ಎಷ್ಟು ವರ್ಷದಿದೆ ನಿನ್ ಗುಂಡು?
ಇದೇ ಸರ್ತದ ನಿಮ್ಮ ಅಜ್ಜಿ ಕಾಲದಾಗಳ್ದು ನಮ್ಗೆ ಹೆಂಗ್ ಗೊತ್ತು.
ಹ್ಞೂ
ಅವರೆಲ್ಲ ಮನೆ ಖಾಲಿ ಮಾಡಿದಾಗ ಅಲ್ಲೇ ಬಿಟ್ಟೋಗಿದ್ರು.
ಹ್ಮ್ ಬೇಡ ಅಂತ ಬಿಟ್ಟೋಗಿದ್ರು.
ಬೇಡ ಅಂತ ಬಿಟ್ಟೋಗಿದ್ರು. ನಾನು ಒಳಕಲ್ಲು ಹಾಕಿಸ್ಕೊಂಡಿದ್ದೆ, ಒಳಕಲ್ಲು ಹಾಕಿಸ್ಕೊಂಡಿದ್ದೆ.
ಹಾ. ಹ್ಮ್.
ಅದಕ್ಕೆ ನಾನೇನು ಮಾಡಿದೆ, ಈಗ ಬೇಕಲ್ಲ ಅಂತ ಅಲ್ಲಿಂದ ಹೊತ್ಕೊಂಡಿದ್ದೀನಿ ನೋಡು, ಒಂದು ಪರ್ಲಾಂಗ್ ದೂರನ ಒಂದು ಮೆತ್ತ ಉಳ್ಳಿಸ್ಕೊಂಡು ಉಳ್ಳಿಸ್ಕೊಂಡು ಉಳ್ಳಿಸ್ಕೊಂಡು.
ಅದೇ ನಮ್ಮ ಅಜ್ಜಿ ಮನೆಗೆ ಹಳೆ ಮನೆಗೆ ಬಿಟ್ಟೋಗಿದ್ರು, ಅದು ನೀನು ತಗೊಬಂದಿದೀಯ.
ಹ್ಞೂ ಹ್ಞೂ ಮೆತ್ಗೆ ಒಂದೊಂದೇ ಉಳ್ಳಿಸ್ಕೊಂಡು ಉಳ್ಳಿಸ್ಕೊಂಡು
ಅವ್ರು ಬೇಡ ಅಂತ ಬಿಟ್ಟೋಗಿದ್ನ ನೀನು ತಂದಿದ್ಯಾ.
ತಂದಿದ್ದೀನಿ.
ಈಗ ಲಕ್ಷಾಂತರ ಜನ ನೋಡ್ತಾರಲ್ಲಮ್ಮ ನಿನ್ ಗುಂಡು.
ಹ್ಞೂ ಎಷ್ಟು ವರ್ಷದ ನಿಮ್ಮ ಅಜ್ಜಿ ಕಾಲದಾಗಳ್ದು,
ಹ್ಮ್.
ನಂಗೆ ಹೆಂಗೆ ಗೊತ್ತು, ನಾನು ಬಂದೆ ಮೂವತ್ತು ವರ್ಷ ಆತು.
ಹ್ಮ್. ಹ್ಮ್.
ಹೊಸ ತರ್ಬೋದಂತೆ, ಹಳೆ ವಸ್ತುವು ತರಕ್ಕಾಗಲ್ವಂತೆ.
ಹಾ. ಹ್ಮ್, ನಿಜಾನೇ. ಆಯ್ತಮ್ಮ.
ಹ್ಞೂ ಮಾತು ಎತ್ತುತ್ತೀನಿ. ಇದು ಹಿಂಗೆ ಗಟ್ಟಿ ಚಟ್ನಿ ಇಕ್ಕೊಂಬಿಟ್ರೆ ಎರಡು ದಿನ ಮೂರು ದಿನ ಉಣ್ಬೋದು.
ಹ್ಮ್. ಹ್ಮ್. ಎರಡು ದಿನ ಮೂರು ದಿನ.
ಹ್ಞೂ ಉಣ್ಬೋದು.
ಹ್ಮ್.
ಅಂದರೆ ಗಾ ಗಾಳಿಗೆ ಇಕ್ಕೋಬೇಕು. ನೀನು ಅದ್ಕನ ಹಾಕಿ ಮುಚ್ಚಿ ಬಾಕ್ಸಿಗೆ ಪಾಕ್ಸಿಗೆ ಹಾಕಿ ಇಕ್ಕಿರೆ ಇದಾಗುತ್ತೆ.
ಹ್ಮ್. ಹಾಂ.
ಅವಾಗೆಲ್ಲ ಅಡಿಕೆ ಪಟ್ಟೆಗೆ ಇದು ಮಾಡಿ ಜಾತ್ರೆಗಳಿಗೆ ಕಳ್ಸೋರು ಕಟ್ಟಿ, ಅದು ಗಾಳಿ ಅವ್ರದ್ದಾಗಿರೋದಲ್ಲ, ಎರಡು ದಿನ ಮೂರು ದಿನ ಜಾತ್ರೆಗೆ ತಗೊಂಡೋಗಿ ಉಂಬರು.
ಹ್ಮ್. ಹ್ಮ್. ಹ್ಮ್, ಹಾಗೆಲ್ಲ.
ಹಾಂ, ಈಗಲೂ ಅಷ್ಟೇನೆ, ಎರಡು ದಿನ ಮೂರು ದಿನ ಉಣ್ಬೋದು.
ಹ್ಮ್. ಹ್ಮ್.
ಬೇಸಿಗೆ ಕಾಲದಾಗಾದ್ರೆ ಸ್ವಲ್ಪ ಇದಾಗುತ್ತೆ, ಇಂಥ ಮಳೆಗಾಲದ ದಿನದಾಗೆ ಮೂರು ದಿನನೂ ಇಕ್ಕೊಂಡು ಉಣ್ಬೋದು.
ಹ್ಮ್. ಹ್ಮ್.
ಹಿಂಗೆ ಗಟ್ಟಿ ಚಟ್ನಿನೇ ಇರಿಸ್ಬೇಕು.
ಹ್ಮ್. ಹಾಂ.
ಗಟ್ಟಿ ಚಟ್ನಿ ಇರ್ಸಿರೆ ಮೂರು ದಿನ ತನಕ ಉಣ್ಬೋದು. ನೋಡು, ರಾಗಿ ಮುದ್ದೆ ಗಟ್ಟಿ ಇದ್ದಂಗೈತೆ.
ಹ್ಮ್. ಹಾಂ, ಅದು ನೋಡು, ಅದು ನೋಡೋಕೆ ಒಂಥರ ಚಂದ ಕಣಮ್ಮ.
ಹಾಂ ಹಾಂ
ಸರಿನಾ?
ಈಗ ಹಿಂಗೆ ಗಟ್ಟಿಗೆ ಎತ್ಕೋಬೇಕು.
ಹ್ಮ್.
ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಕಲಸ್ಕೋಬೇಕು ನೀರು ಹಾಕೊಂಡು.
ಕಲಸ್ಕೋಬೇಕು ನೀರು ಹಾಕೊಂಡು.
ಹ್ಞೂ ಇವಾಗ ಈ ಗುಂಡು ಬಂಡೆ ತೊಳೆದಿದ್ದು ನೀರು ಎತ್ತುತ್ತೀನಿ.
ಹ್ಮ್, ಸರಿ ನಮ್ಮ. ನೀರು ಎತ್ಬಿಟ್ಟು ಕಲಸ್ತೀಯ.
ಹ್ಞೂ ಕಲಿಸ್ತೀನಿ ಒಂದು ಸ್ವಲ್ಪ ಇದ್ರಕ್ಕೆ ಕಲಸ್ಕೊಂತೀನಿ.
ಇದೆಲ್ಲ ಬ ಗುಂಡು ಬಂಡೆ ತೊಳೆದಿದ್ದು.
ಹ್ಞೂ ಹ್ಞೂ ಗುಂಡು ಬಂಡೆ ತೊಳೆದ ನೀರು.
ಹ್ಮ್.
ಈಗ ಇದಕ್ಕೊಂಚೂರು ನಾನು ಗಟ್ಟಿ ಚಟ್ನಿ ಕಲಸ್ಕೊಂತೀನಿ.
ಹ್ಮ್, ಇನ್ನು ಮಿಕ್ಕಿರೋದು ಹಂಗೆ ಎತ್ತಿಕ್.
ಹಾಂ, ಮಿಕ್ಕಿರೋದು ಹಂಗೆ ಎತ್ತಿಕ್ತೀನಿ, ಬೆಳಗ್ಗೆಗಾದ್ರೂ ಬೇಕಾಗ್ತೈತಿ.
ಹ್ಮ್.
ಹ್ಞೂ ಚೆನ್ನಾಗಿರ್ತೈತಿ
ಹ್ಮ್, Huruli kalu chatni.
Huruli kalu chatni.
ಆ ವಾಸನೆನೇ ಹೆಂಗ್ ಬರ್ತೈತೆ, ಸ್ಮೆಲ್ಲು ಸಖತ್ತಾಗಿ ಬರ್ತೈತೆ.
ಮುದ್ ಹ್ಞೂ ಮುದ್ದೆ ಉಣ್ಣು, ರೊಟ್ಟಿ ಮಾಡ್ಕೊಂಡು ತಿನ್ನು, ದೋಸೆ ಮಾಡ್ಕೊಂಡು ತಿನ್ನು, ಆ ಬರೀ ಅನ್ನ ಮಾಡ್ಕೊಂಡು ಉಣ್ಣು, ತುಪ್ಪ ಹಾಕ್ಕೊಂಡು ಭಾಳ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಹ್ಮ್. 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 ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹ್ಮ್. Huruli kalu chatni ಅದರ ರುಚಿಯೇ ರುಚಿ. ಅಪರೂಪಕ್ಕಾದರೂ ಈ ರೀತಿ ಹಳೆ ಅಡುಗೆಗಳನ್ನು ಮಾಡಿ, ಏಕೆ ಅಂದರೆ ಈಗಿನ ಕಾಲದ ಮಕ್ಕಳಿಗೆ ಅದರ ರುಚಿ ಗೊತ್ತಾಗಬೇಕಲ್ವಾ? ನೀವೇನಂತೀರಾ? ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಮರೀದಿರ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಲೈಕ್ ಹಾಗೆ ನಿಮ್ಮ ಒಳ್ಳೆಯ ಕಮೆಂಟೇ ನಮಗೆ ಸ್ಫೂರ್ತಿ ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ.